ಏ, ನಿಮ್ ಸಿಬ್ಬಂದಿ ಕರೀರಿ ಸರ್, ನಿಮ್ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ.
ನಾಚಿಕೆ ಆಗಲ್ವೇನ್ರಿ ನಿಮ್ಗೆಲ್ಲಾನು? ನಾಚಿಕೆ ಅನ್ನೋದಿಲ್ವಾ? ಈ ಲಂಚ ಎಂಬ ಕಕ್ಕಸನ್ನ ನೀವು ತಿಂದು ನಿಮ್ಮ ಕುಟುಂಬದವರಿಗೆ, ತಾಯಿ, ತಂಗಿ, ಹೆಂಡತಿ, ಮಕ್ಕಳಿಗೆ ತಿನ್ನಿಸಿ ಅದು ಏನು ಸಾಧನೆ ಮಾಡ್ಕೊಳಕ್ ಹೋಗ್ತಾ ಇದ್ರು ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾಚಿಕೆ ಮಾನ ಮರ್ಯಾದೆನೇ ಇಲ್ವಲ್ಲ ಇವರಿಗೆ. ಅಯ್ಯ, ಸರ್ಕಾರದಿಂದ ಸಂಬಳ ಕೊಡ್ತಾ ಇದ್ದೀವಿ, ಜನರ ತೆರಿಗೆ ಹಣದಿಂದ ನಿಮ್ಗೆ ಸಂಬಳ ಕೊಡ್ತಾ ಇದ್ದೀವಿ, ನೀವು ಹಾಕುವಂತಹ ಬಟ್ಟೆಗೆ ಐರನ್ಗೆ ಸಮೇತ ನಾವು ಹಣ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಇದ್ರೂ ಸಹ ನಿಮಗೆ ಆ ದುರಾಸೆ ಹೋಗ್ತಾ ಇಲ್ವಲ್ರಿ. ಲೋಕಾಯುಕ್ತವರು ದಾಳಿ ಮಾಡಿದ ತಕ್ಷಣನೇ ಪೊಲೀಸ್ ಇನ್ಸ್ಪೆಕ್ಟರ್ ಆಕ್ರಂದನ ಯಾವ ರೀತಿ ಇತ್ತು, ಅವರ ಕೂಗಾಟ ಯಾವ ರೀತಿ ಇತ್ತು, ಬಾಹುಬಲಿ ರೇಂಜಲ್ಲಿತ್ತು. ಬಾಹುಬಲಿ ರೇಂಜಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಕ್ರಂದನ ಯಾವ ಸಂದೇಶ ಕೊಡ್ತಾ ಇದ್ದಾರೆ? ನಾನು ಲಂಚ ತಗೊಳ್ತಾ ಇದ್ದೆ, ಲೋಕಾಯುಕ್ತರು ಬಂದು ದಾಳಿ ಮಾಡಿದರು, ಇದು ತಪ್ಪು, ಇದು ತಪ್ಪು, ನನ್ನ ಲಂಚವನ್ನು ತಗೊಬೇಕಾದ್ರೆ ತಡೆದಂತಹ ಲೋಕಾಯುಕ್ತರ ವಿರುದ್ಧ ಬಾಹುಬಲಿ ರೇಂಜಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು. ನಾಚಿಕೆ ಆಗಲ್ವೇನ್ರಿ ನಮಗೆ? ನಾಚಿಕೆ ಆಗಲ್ವಾ ನಮಗೆ? ಅಸಹ್ಯ ಆಗತ್ರಿ. ಒಬ್ಬ ಪೊಲೀಸ್ ಅಧಿಕಾರಿಯ ಕತೆ ಅಲ್ಲ ಇದು. ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ, ಲಂಚವೆಂಬ ಕಕ್ಕಸನ್ನ ತಿಂತಾ ಇರುವಂತಹ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಇದು ಅನ್ವಯ ಆಗುತ್ತೆ. ನಿಮಗೆ ನಿಜವಾಗ್ಲೂ ಮಾನ ಮರ್ಯಾದೆ ಏನಾದರೂ ಇದ್ರೆ ಜನ ಕೊಡ್ತಾ ಇರುವಂತಹ ತೆರಿಗೆ ಹಣದಿಂದ ಸಂಬಳವನ್ನಷ್ಟೇ ತೆಗೆದುಕೊಂಡು ಪ್ರಾಮಾಣಿಕವಾಗಿ ಎಂಟು ತಾಸು ಡ್ಯೂಟಿ ಮಾಡಬೇಕು. ನೀವು ನೀವು ಮಾಡ್ತಾ ಇದ್ದೀರಾ? ಸಮಯಕ್ಕೆ ತಕ್ಕಾಗಿ ಕೆಲಸ ಮಾಡ್ತಾ ಇದ್ದೀರಾ? ಮಾಡ್ತಾ ಇಲ್ಲ. ಲಂಚ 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 ಅಂತ ಕೈ ಒಡ್ಕೊಂಡು ನೋಡಿ ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದೀರಿ. ಈ ಪರಿಸ್ಥಿತಿಗೆ ಮುಖ್ಯವಾಗಿ ಪೊಲೀಸ್ ಇಲಾಖೆ, ಕಾನೂನನ್ನು ಕಾಪಾಡಬೇಕಾದಂತಹ ಪೊಲೀಸ್ ಇಲಾಖೆ ಇವತ್ತು ಈ ಹಂತಕ್ಕೆ ಬೆಂಗಳೂರಿನಲ್ಲಿ ಪೊಲೀಸ್ ಅಧಿಕಾರಿಗಳು ಇವತ್ತು ಸಸ್ಪೆಂಡ್ ಆಗ್ತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರವಾಗಿ? ಕರ್ತವ್ಯ ಲೋಪಕ್ಕಲ್ಲ, ಭ್ರಷ್ಟಾಚಾರ ಮಾಡ್ತಾ ಇರೋದ್ರಲ್ಲಿ, ಲಂಚ ತಗೊಳ್ತಾ ಇರೋದಕ್ಕೆ. ಇದು ಇವರ ಮುಖವಾಡವನ್ನ ಬಯಲು ಮಾಡ್ತಾ ಇದ್ರು ಸಹ ನಾವು ತಪ್ಪು ಮಾಡ್ತಾ ಇದ್ದೇವೆ, ನಾವು ತಿದ್ದುಕೊಳ್ಬೇಕು, ನಮಗೂ ಕುಟುಂಬ ಇದೆ, ನಮಗೂ ಮಾನ ಮರ್ಯಾದೆ ಇದೆ, ನಾವು ಬದುಕಬೇಕು, ಜನರ ತೆರಿಗೆ ಹಣದಿಂದ ನಾವು ಜೀವನ ಮಾಡ್ತಾ ಇದ್ದೀವಿ, ಅವರಿಗೆ ನ್ಯಾಯಯುತವಾಗಿ ನಾವು ಸೇವೆ ಸಲ್ಲಿಸಬೇಕು ಅಂತೇಳಿ ಒಂದು ಸ್ವಲ್ಪನಾದರೂ ಇವರಿಗೆ ಮನ ಮನಸ್ಸಿಗೆ ಮನಸ್ಸಿನಲ್ಲಿ ಅನಿಸಿದ್ದಿದ್ರೆ, ಮನವರಿಕೆ ಆಗಿದ್ದಿದ್ದರೆ ಬಹುಶಃ ಈ ಲಂಚವೆಂಬ ಕಕ್ಕಸನ್ನು ತಿಂತಾ ಇರಲಿಲ್ಲ, ತಿಂತಾ ಇರಲಿಲ್ಲ. ಒಬ್ಬ ಜವಾನನಿಂದ ಹಿಡಿದು I A S ಅಧಿಕಾರಿಯವರೆಗೂ ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಂದ್ರೆ ಹೋಗಿ ಯಾರನ್ನ ಕೇಳಬೇಕು? ಯಾರು ನಮ್ಮನ್ನ ಕಾಪಾಡ್ತಾರೆ? ಕಾಪಾಡಬೇಕಾದಂಥವರೇ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ರೆ ಈ ದೇಶದ ಕತೆ ಏನ್ರಿ? ಈ ರಾಜ್ಯದ ಕತೆ ಏನು? ಇವತ್ತು ಯಾವ್ಯಾವ ಪೊಲೀಸ್ ಅಧಿಕಾರಿಯ ಹೆಸರು ಬರ್ತಾ ಇದೆ? ಒಬ್ಬ ಪ್ರಾಮಾಣಿಕ ಪೊಲೀಸ್ ಅಂತ ಹೇಳ್ಕೊಳ್ತಾನೆ, ಅವನಿಂದೆ ಭ್ರಷ್ಟಾಚಾರ. ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಅಂತ ಹೇಳ್ತಾನೆ, ಅವನ ವಿರುದ್ಧ ಭ್ರಷ್ಟಾಚಾರ. ಒಬ್ಬ ಸಾಮಾ ಜನಸಾಮಾನ್ಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ನಿರ್ಲಕ್ಷ್ಯ ಮಾಡ್ತಾರೆ. ನಿರ್ಲಕ್ಷ್ಯ ಯಾಕೆ ಮಾಡ್ತಾರೆ ಅಂತಂದರೆ ಅವನಿಂದ ಏನಾದರೂ ಲಂಚ ಬರುತ್ತಾ ಅಂತೇಳಿ, ಅಥವಾ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿಬಿಟ್ರೆ ಆ ಕೆಲಸ ಮುಗಿದೋಗ್ಬಿಡುತ್ತಾ ಅಂತೇಳಿ. ಇದು ನಾವು ದೈನಂದಿನ ದಿನಗಳಲ್ಲಿ ನೋಡ್ತಾ ಇರುವಂಥದ್ದು. ಪ್ರತಿಯೊಬ್ಬರು ಲಂಚಕ್ಕೋಸ್ಕರವಾಗಿ ಟ್ರಾಫಿಕ್ ಪೊಲೀಸರು ಅವ್ನು ಕೊಡುವಂಥ ಐದು ರೂಪಾಯಿ, ಹತ್ತು ರೂಪಾಯಿ, ಐವತ್ತು ರೂಪಾಯಿಗೆ ಕೈ ಒಡ್ಡಿ ನಿಂತ್ಕೊಳ್ತೀರಲ್ರಿ ಭಿಕ್ಷುಕರ ರೀತಿಯಲ್ಲಿ. ಆ ಎಗ್ ರೈಸ್ ಮಾರೋರು, ಪಾನಿಪುರಿ ಮಾರೋರು, ರೋಡ್ ಸೈಡ್ ಮಾರೋರು, ಅವ್ರ ಹತ್ರ ಹೋಗಿ ಕೈ ಒಡ್ತೀರಲ್ಲ. ಸಾವಿರಾರು ಕೋಟಿ ರೂಪಾಯಿ ಒಡೆಯರ್ಗೆ ಹೋಗಿ ಬ್ಲ್ಯಾಕ್ ಮೇಲ್ ಮಾಡ್ತೀರಲ್ಲ. ಇವತ್ತು ಮೆಜೆಸ್ಟಿಕ್ ಅಂತ ಮೆಜೆಸ್ಟಿಕ್ನಲ್ಲಿ ಏನು ಬಸ್ ಸ್ಟ್ಯಾಂಡ್ಗಳಲ್ಲಿ ವೇಶ್ಯಾವಾಟಿಕೆ ನಡೀತಾ ಇದೆ, ಬಹಿರಂಗವಾಗಿ ವೇಶ್ಯಾವಾಟಿಕೆ ನಡೀತಾ ಇದೆ. ಯಾಕೆ ಅಂದರೆ ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಇರ್ತದೆ, ಪಕ್ಕದಲ್ಲೇ ಪೊಲೀಸರು ಇರ್ತಾರೆ, ಆದರೂ ಸಹ ಧೈರ್ಯವಾಗಿ ವೇಶ್ಯಾವಾಟಿಕೆ ಮಾಡ್ತಾರೆ ಅಂತಂದರೆ ಅಲ್ಲಿ ಪೊಲೀಸ್ ಅಪ್ಪಂದಿರಿಗೆ ಇವರು ಕೊಡಬೇಕಾದಂತಹ ಹಣವನ್ನು ಲಂಚವೆಂಬ ಕಕ್ಕಸನ್ನು ಕೊಟ್ಟಿರ್ತಾರೆ. ಇಲ್ಲದೆ ಹೋಗಿದ್ರೆ ಪ್ರಾಮಾಣಿಕವಾಗಿ ಇವ್ರು ಡ್ಯೂಟಿ ಮಾಡೋ ಥರ ಆಗಿದ್ರೆ ಅಲ್ಲಿ ಆ ಥರ ನಡೀತಿತ್ತೇನ್ರಿ? ವೇಶ್ಯಾವಾಟಿಕೆ ನಡೀತಿತ್ತ? ಕಳ್ತನ ನಡೀತಿತ್ತ? ಯಾವ ಸಂದೇಶ ಕೊಡ್ತಾ ಇದ್ದಾರ್ರಿ? ಬಾಹುಬಲಿ ಗೋವಿಂದರಾಜ್ ಅಂತೆ, ಬಾಹುಬಲಿ ಯಾವುದೋ ಒಂದು ಡೀಲ್ ಮಾಡೋದು, ಆ ಡೀಲ್ನಲ್ಲಿ ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋದು, ಅಲ್ಲಿ ಹೋಗೋದು, ದುಡ್ಡು ತಗೊಳ್ಳೋದು, ತಗೊಂಡೋಗಿ ಮನೆಗೆ ಇಡೋದು, ಐಷಾರಾಮಿ ಜೀವನ ಮಾಡೋದು. ಲೋಕಾಯುಕ್ತಕ್ಕೆ ರೈಡ್ ಆಗ್ತಾ ಇದೆ. ಲೋಕಾಯುಕ್ತಲ್ಲಿ ರೈಡ್ ಆಗಿದ ತಕ್ಷಣನೇ ಫೇಮಸ್ ಆಗ್ತಾರೆ, ಅದಾದ ನಂತರ ಸಸ್ಪೆಂಡ್ ಆಗ್ತಾರೆ. ಸಸ್ಪೆಂಡ್ ಆಗಿದ ತಕ್ಷಣ ಮತ್ತೆ ರಿಕವರಿ ಮಾಡ್ಕೊಂಡು ಮತ್ತೊಂದು ಕಡೆ ಪೋಸ್ಟಿಂಗ್ ಹಾಕ್ಕೊಳ್ತಾರೆ. ಇದೆಲ್ಲ ಯಾಕೆ, ಯಾವ ಕಾರಣಕ್ಕೆ? ಈ ರಾಜಕಾರಣಿಗಳು ಟ್ರಾನ್ಸ್ಫರ್ ಮಾಡ್ತಾ ಇದಾರಲ್ಲ, ಟ್ರಾನ್ಸ್ಫರ್ಗಳು, ಆ ಟ್ರಾನ್ಸ್ಫರ್ಗಳ ಸಮಯದಲ್ಲಿ ಎಷ್ಟೆಷ್ಟು ಲಂಚ ಕೊಡಬೇಕು ಇವರಿಗೆ? ರಾಜಕಾರಣಿಗಳು ಜನಪ್ರತಿನಿಧಿಗಳಿಗೆ ಎಷ್ಟು ಲಂಚ ಕೊಡಬೇಕು? ಒಬ್ಬ ಜನಪ್ರತಿನಿಧಿ, ಒಬ್ಬ ಶಾಸಕ, ಒಬ್ಬ ಸಚಿವ, ಅವನಿಗೆ ಏನು ಏನು ಬ್ರೋಕರ್ಗಳ ರೀತಿ ಕೆಲಸ ಮಾಡುವಂಥದ್ದು, ಅವ್ರಿಗೆ ಡೀಲ್ ಕುದುರ್ಸ್ಕೊಂಡ್ ಬರುವಂಥದ್ದು, ಅವ್ರಿಗೆ ಸೈನ್ ಮಾಡಿಕೊಡುವಂಥದ್ದು, ಎಲ್ಲದರ ಮೂಲ ಇಲ್ಲಿದೆ, ಇಲ್ಲಿದೆ. ಪ್ರಾಮಾಣಿಕರು ಅಂತಂದರೆ ಬೂತ್ ಕನ್ನಡಿ ಹಾಕಿ ಹುಡುಕ್ಬೇಕಲ್ರಿ. ಪೊಲೀಸ್ ಅಧಿಕಾರಿಗಳೇ, ಬೇಲಿ ಎದ್ದು ಹೊಲ ಮೇಯ್ತಾ ಇದೆ, ನೀವು ಮಾಡ್ತಾ ಇರುವಂಥದ್ದು ಕಳ್ಳರ ಹಿಡಿಯಪ್ಪ ಅಂತಂದರೆ ನೀವೇ ಕಳ್ಳರಾಗ್ತಾ ಇದ್ದೀರಲ್ರಿ. ಪೊಲೀಸ್ನವರೇ, ನೀವು ಕಳ್ಳರಾಗ್ತಾ ಇದ್ದೀರಿ, ನೀವು ದರೋಡೆಕೋರರಾಗ್ತಾ ಇದ್ದೀರಿ. ಯೋಚನೆ ಮಾಡಿ. ನಿಮ್ಮದೇ ಸಹೋದ್ಯೋಗಿ ಇವತ್ತು ಬಾಹುಬಲಿ ರೇಂಜಲ್ಲಿ ಕೂಗಾಟ ಮಾಡಿರುವಂಥದ್ದು ಜಗತ್ತು ನೋಡಿದೆ.
ನೀವು ಕಳ್ಳರಾಗಬೇಡ್ರಿ, ನೀವು ದರೋಡೆಕೋರರಾಗಬೇಡ್ರಿ, ನೀವು ಮಾರ್ಗದರ್ಶಕರಾಗ್ರಿ. ನೀವು ಮಾರ್ಗದರ್ಶಕರಾಗಿ ನೀವು ಆದರ್ಶ ಆಗಬೇಕ್ರಿ. ಇಂತಹ ಪೊಲೀಸ್ ಅಧಿಕಾರಿ ಇದ್ದಾರೆ, ಇವರು ನಮ್ಗೆ ಆದರ್ಶ ಅಂತೇಳಿ ಒಬ್ಬ ಸಾಮಾನ್ಯ ಪ್ರಜೆ ಹೇಳ್ಬೇಕು. ನೀವು ಮಾಡ್ತಾ ಇರೋದೇನು? ಕಳ್ಳರಿಗಿಂತ ಮೋಸವಾಗಿ ಹೋಗ್ತಾ ಇದ್ದೀರಲ್ಲ. ಏನು ಕಡಿಮೆ ಆಗಿತ್ರಿ ಮಿಸ್ಟರ್ ಗೋವಿಂದರಾಜ್ ಅಂತವರಿಗೆ? ಅವರಿಗೆ ಬೇಕಾದಂಗೆ ಸಂಬಳ, ಅವರಿಗೆ ಮನೆ ಬಾಡಿಗೆ, ಅವರಿಗೆ ಕ್ವಾರ್ಟರ್ಸು, ಓಡಾಡೋಕ್ಕೆ ಜೀಪು, ಅವ್ರಿಗೊಬ್ಬ ಡ್ರೈವರು, ಜೀಪಿಗೆ ಡೀಸೆಲ್ಲು, ಅವ್ರು ಹಾಕುವಂತಹ ಡ್ರೆಸ್ಸಿಗೆ ಏನೋ ಐರನ್ ಮಾಡೋದಕ್ಕೆ ದುಡ್ಡು, ಏನು ಪ್ರತಿ D A T T A D A ಅವರಿಗೆ ಬೋನಸ್ಸು, ಕಾಲ ಕಾಲಕ್ಕೆ ಭತ್ತೆ, ಕಾಲ ಕಾಲಕ್ಕೆ ವೇತನ ಆಯೋಗ ಎಕ್ಸ್ ಎಕ್ಸ್ಟ್ರಾ ಮಾಡಿಕೊಂಡು ಎಲ್ಲವನ್ನೂ ಕೊಟ್ಟರೂ ಸಹ ಇನ್ನೂ ಆ ಕಕ್ಕಸ್ಸಿಗೆ ಬಾಯಿ ಹಾಕ್ತೀರಲ್ರಿ. ಅಷ್ಟೊಂದು ರುಚಿಯಾಗಿರುತ್ತೆ ನಿಮಗೆ ಲಂಚ ಎಂಬ ಕಕ್ಕಸ್ಸು. ಥೂ, ನಾಚಿಕೆ ಆಗುತ್ತಪ್ಪ ಇವನ್ನೆಲ್ಲ ಪೊಲೀಸ್ ಅಧಿಕಾರಿಗಳು ಈ ರೀತಿ ಮಾಡ್ತಾರೆ ಅಂತಂದರೆ. ಭ್ರಷ್ಟ ರಾಜಕಾರಣಿಗಳು ಒಂದು ಕಡೆ, ಭ್ರಷ್ಟ ಸರ್ಕಾರಿ ನೌಕರರು ಒಂದು ಕಡೆ, ಈ ಕಾನೂನನ್ನು ಕಾಪಾಡಬೇಕಾದಂಥವ್ರು ಇವರೇ ಈ ಥರ ಮಾಡಿಬಿಟ್ರೆ ಎಲ್ಲಿರಿ? ಕಣ್ಣು ನಮಗೆ ಅನುಭವ ಆಗಿರುವಂಥದ್ದು, ಕರ್ತವ್ಯ ನಿಷ್ಠೆಯನ್ನು ಮರ್ತಿರುವಂಥವ್ರು, ಅಸಹ್ಯ ಆಗುತ್ತೆ. ಇದನ್ನು ಮಾಡಬೇಕಾಗಿರುವಂಥವ್ರು ಯಾರು? ಪೊಲೀಸ್ ಅಧಿಕಾರಿಗಳು ಮೇಲ್ಮಟ್ಟಕ್ಕೆ ಕೂತಿರ್ತಾರಲ್ಲ, ಅವರ ಮಾರ್ಗದರ್ಶನ ಕೊಟ್ಟರು ಸಹ, ಅವರ ಆದೇಶ ಕೊಟ್ಟರು ಸಹ ಯಾವ ಪೊಲೀಸ್ ಅಧಿಕಾರಿಯೂ ಸಹ ಅದನ್ನು ಪಾಲನೆ ಮಾಡೋದಿಲ್ಲ. ಒಂದು ದೂರು ಕೊಟ್ಟು ನೂರ ಇಪ್ಪತ್ತು ದಿವಸ ಆದರೂ ಸಹ, ಒಂದು ಅಕ್ನಾಲೆಜ್ಮೆಂಟ್ ಕೊಟ್ಟು, ಒಂದು ಡಿ ಪಿ ಟಿ ಕೊಟ್ಟು ನೂರ ಇಪ್ಪತ್ತು ದಿವಸ ಆದರೂ ಸಹ ಅದಕ್ಕೆ ಸರಿಯಾದಂತಹ ದೂರುದಾರನಿಗೆ ಮಾಹಿತಿ ಕೊಡಲಾರದೆ ದೂರುದಾರ ಸ್ಟೇಷನ್ಗೆ ಅಲೆದು ಅಲೆದು ಸಾಕಾಗಬೇಕು ಆ ಪರಿಸ್ಥಿತಿಗೆ. ಇಲ್ಲಿ ಪೊಲೀಸ್ ಮಹಾನಿರ್ದೇಶಕರು ಕೊಡುವಂತಹ ಪಾಲ ಆದೇಶವನ್ನು ಪಾಲನೆ ಮಾಡದೇ ಇರುವಂಥವ್ರು ಇವರು ಕಾಕಿಗಳನ್ನು ಹಾಕ್ಕೊಂಡು ಲಂಚದ ಬ ಕಕ್ಕಸಿಗೆ ಬಾಯಿ ಹಾಕ್ಕೊಂಡು ಇವತ್ತು ಗೋವಿಂದರಾಜ್ ಎಂಬುವವರು ಸಿಗಾಕೊಂಡು ಬಾಹುಬಲಿ ರೇಂಜಲ್ಲಿ ಕೂಗಾಡಿದ್ರಲ್ಲ, ಇದು ಸ್ಯಾಂಪಲ್ ಅಷ್ಟೇ. ಅನ್ನ ಬೆಂದಿದೆಯೋ ಇಲ್ಲವೋ ಅಂತ ನೋಡೋಕ್ಕೆ ಅಷ್ಟು ಅನ್ನವನ್ನು ತಿನ್ನೋ ಅವಶ್ಯಕತೆ ಇಲ್ಲ, ಅಷ್ಟು ಅನ್ನವನ್ನು ನೋಡುವಂಥ ಅವಶ್ಯಕತೆ ಇಲ್ಲ. ಅಗಳು ಗೋವಿಂದರಾಜು ಒಂದು ಅನ್ನದ ಅಗಳು. ಇದಕ್ಕೆ ರೀ ಆ ಕೆ ಆರ್ ಎಸ್ ಪಕ್ಷದವರು, ವಿಜಯ ಟೈಮ್ಸ್ನವರು ಇದನ್ನೇ ಹೇಳ್ತಾ ಇರುವಂಥದ್ದು, ನಾಚಿಕೆ ಆಗಬೇಕು ನಿಮಗೆ ಅಂತ ಹೇಳ್ತಾ ಇರುವಂಥದ್ದು. ಅಂಥವರ ವಿರುದ್ಧ ಸರ್ಕಾರ ಆದೇಶ ಹೊರಡಿಸುತ್ತೆ, ಕೆ ಆರ್ ಎಸ್ ಪಕ್ಷದ ವಿರುದ್ಧ ಆದೇಶ ಹೊರಡಿಸುತ್ತೆ, ಭ್ರಷ್ಟ ಅಧಿಕಾರಿಗಳನ್ನು ಕೇಳ್ಕೊಡ್ದು ಅಂತೇಳಿ. ಇದು ನಮ್ಮ ರಾಜ್ಯದ ಆಡಳಿತ ವ್ಯವಸ್ಥೆ, ನಮ್ಮ ರಾಜ್ಯದ ಪೊಲೀಸ್ ವ್ಯವಸ್ಥೆ. ಅದು ಆಶ್ಚರ್ಯ ಏನು ಅಂತಂದರೆ, ಟ್ರ್ಯಾಪ್ ಆಗಿದ ತಕ್ಷಣವೇ ಬಾಹುಬಲಿ ರೇಂಜಲ್ಲಿ ಕುರ್ಚ್ ಕಿರ್ಚಾಡ್ತಾ ಇದ್ದಾರೆ ಅಂತಂದರೆ ಇವರು ಯುದ್ಧಕ್ಕೆ ಹೋಗ್ತಾ ಇದ್ದಾರಾ ಅಥವಾ ಯಾರಾದರೂ ವಿರೋಧಿಗಳು ಇವರನ್ನ ಕಟ್ಟಾಕಿದ್ರ? ಲೋಕಾಯುಕ್ತ ಪೊಲೀಸವರು ಕಟ್ಟ ಹಿಡಿದಿದ ತಕ್ಷಣ ಬಾಹುಬಲಿ ರೇಂಜ್ಗೆ ನಾಲ್ಕು ಲಕ್ಷ ರೂಪಾಯಿ ಲಂಚಕ್ಕಾಗಿ.
ನಾಚಿಕೆ ಆಗಬೇಕು ಇವರಿಗೆಲ್ಲಾನು, ಅಸಹ್ಯ ಆಗಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.